Mahabharata ಯುದ್ಧದಲ್ಲಿ ಗೆದ್ದವರು ಪಾಂಡವರು. ಆ ಕೃಷ್ಣನು ಭಗವಂತನಾದರೂ ಅವನೆದೆಯ ದುಃಖದ ಭಾರವ ಅರಿತವರಾರು? ಯುದ್ಧದಲ್ಲಿ ಪ್ರತಿ ಜೀವಿಯ ಸಾವಿನ ಹಿಂದೆ ಆ ಕೃಷ್ಣನ ಆರ್ತನಾದವಿದ್ದರೂ ಕಂಡಿದ್ದು ಮಾತ್ರ ಅರ್ಜುನನ ಸಾರಥಿಯ ಜಾಗ. ಅವನು ಭಗವಂತನಾದರೂ ಭಾವನೆಗಳಿಂದ ಹೊರತಲ್ಲ. ಹುಟ್ಟಿನಿಂದಲೇ ಹೋರಾಡಿದ, ಹೋರಾಟವೇ ಜೀವನವಾಗಿಸಿದ. ಆದರೂ ಪ್ರತಿ ಹೆಜ್ಜೆಯಲ್ಲೂ ಅವನು ದೇವರೆಂದು ನಿರೂಪಿಸಿದ. ಹದಿನಾರು ಸಾವಿರ ಮಡದಿಯರಿದ್ದರೂ ಅವನು ಅವರಿಗೆ ಸೇರಿದವನಲ್ಲ. ಜಗತ್ತಿಗೆ ಪ್ರೀತಿ ಕಲಿಸಿಕೊಟ್ಟವನಿಗೆ ಅವನ ಪ್ರೀತಿಯೇ ದೊರೆಯಲಿಲ್ಲ. ಗೋಕುಲದಲ್ಲಿದ್ದಾಗ ಅವನ ಲೀಲೆ ತಿಳಿಯದವರಿಲ್ಲ. ಹೌದು, ಬೆಣ್ಣೆ ಕದಿಯುತ್ತಿದ್ದವ ಈಗ ಭಗವಂತನಾದ. ಗೋಕುಲದಿಂದ ಮಥುರಾಗೆ ಹೊರಟ, ಮಥುರಾದಿಂದ ದ್ವಾರಕೆಗೆ. ಸ್ನೇಹಿತರನ್ನು ಮರೆತ, ಗೋಪಿಕೆಯರನ್ನೂ ಮರೆತ, ಅವರ ಪ್ರೇಮದ ರಾಸಲೀಲೆಯನ್ನೂ ಮರೆತ. ಕೊನೆಗೆ ರಾಧೆಯಿಂದಲೂ ದೂರಾದ. ರಾಧೆಯ ನೋವು ಅರಿವರಾರು ಕೃಷ್ಣನ ಹೊರತು? ಅವಳ ನೋವು ಅವನದಲ್ಲವೇನು? ಪ್ರೀತಿಯೊಂದು ಹೂವು. ಮಾತೃವಾತ್ಸಲ್ಯ ತೋರಿದ ತಾಯಿ ಯಶೋದೆಯನ್ನು ತೊರೆದ, ಕೊನೆಗೆ ವೃಂದಾವನವನ್ನೇ ತೊರೆದ. ಅವನೆದೆಯ ಭಾರವ ಅರಿತವರಾರು? ಅವನು ಭಗವಂತನಲ್ಲವೇ? ಅವನು ಭಗವಂತನಲ್ಲವೇ? ತಾಯಿ ದೇವಕಿ, ತಂದೆ ವಸುದೇವ ಸೆರೆಮನೆಯಲ್ಲಿರುವುದನ್ನು ಬಾಲ್ಯದಿಂದಲೇ ಅರಿತಿದ್ದರೂ ಆ ನೋವನ್ನು ಎದೆಯಲ್ಲಿಯೇ ಬಚ್ಚಿಟ್ಟುಕೊಂಡು ವೃಂದಾವನದಲ್ಲಿ ಎಲ್ಲರಿಗೂ ಪ್ರೀತಿ ಹಂಚಿದ. ಅವನೆದೆಯ ದುಃಖದ ಭಾರವ ಅರಿತವರಾರು? ಅವನು ಭಗವಂತನಲ್ಲವೇ?